ಉಪಸ್ಥಿತರಿರುವ ಎಲ್ಲ ನಮ್ಮ ಕೊಡಗಿನ ಎಲ್ಲ ವಿದ್ಯಾರ್ಥಿಗಳೇ, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಎ ಬಿ ವಿ ಪಿನ ಎಲ್ಲ ಸದಸ್ಯರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ವಿಶ್ವವಿದ್ಯಾನಿಲಯದಿಂದ ಇವತ್ತು ನಮ್ಮ ಕುಶಾಲನಗರವರೆಗೂ ನೀವು ಈ ಪಾದಯಾತ್ರವನ್ನು ಸಂಘಟಿಸಿ ಅದ್ರಲ್ಲಿ ಎಲ್ಲರೂ ಭಾಗಿಯಾಗಿ ಈ ಉರಿ ಬಿಸಿಲಲ್ಲೂ ಸಹ ನಮ್ಮ ಏನು ವಿದ್ಯಾಭ್ಯಾಸ ಕ್ಷೇತ್ರ, ನಮ್ಮ ವಿಶ್ವವಿದ್ಯಾನಿಲಯಗಳನ್ನು ಉಳಿಸ್ಲಿಕ್ಕೆ ಈ ಒಂದು ಬೃಹತ್ ಏನು ಹೋರಾಟವನ್ನು ಮಾಡಿದ್ದೀರಾ, ಅದು ನಿಜವಾಗ್ಲೂ ಶ್ಲಾಘನೀಯ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಒಂದು ಆದರ್ಶಪೂರ್ವಕ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ನಮ್ಗೆ ಅನ್ನ, ಅಕ್ಷರ, ಆರೋಗ್ಯ ಎರಡು ಮೂರು ಸಹ ಬಹಳ ಮುಖ್ಯವಾದದ್ದು. ಈಗಾಗಲೇ ಈ ಸರ್ಕಾರದಲ್ಲಿ ಅವರು ಏನು ಹಣಕಾಸಿನ ಯೋಜನೆ ಅದರ ಒಂದು ಸರಿಯಾಗಿ ಮ್ಯಾನೇಜ್ ಮಾಡದೇ ಇರೋ ಕಾರಣಕ್ಕಾಗಿ ಇಂಥ ಒಂದು ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಉಂಟಾಗಿದೆ. ಎಲ್ಲ ಕ್ಷೇತ್ರದಲ್ಲೂ ಸಹ ಒಂದ್ ರೀತಿ ಅನನುಕೂಲ ಆಗ್ತಾ ಇದೆ. ಬೆಲೆ ಏರಿಕೆ ಇರ್ಬೋದು, ನಮ್ಮ ಏನು ಸರಿಯಾಗಿ ಬಸ್ಗಳು ಹೋಗ್ತಾ ಇಲ್ಲ, ಎಲ್ಲೆಲ್ಲಿ ಹೋಗ್ಬೇಕು ಕ್ಷೇತ್ರಕ್ಕೆ. ಮತ್ತೆ ಕೊನೆಯದಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಒಂಬತ್ತು ವಿಶ್ವವಿದ್ಯಾನಿಲಯಗಳು ಕೂಡ ಮುಚ್ಚಲಿಕ್ಕೆ ಇವತ್ತು ಏನು ಒಂದು ನಿರ್ಣಯಕ್ಕೆ ಬಂದಿದ್ದಾರೆ ಈಗ ಸರ್ಕಾರ. ನಮ್ಮ ಒಂದು ಹಾಸನಿನ ಒಂದು ವಿಶ್ವವಿದ್ಯಾನಿಲಯ ಇರ್ಬೋದು, ಚಾಮರಾಜನಗರ ಇರ್ಬೋದು, ಮಂಡ್ಯ ಇರ್ಬೋದು, ನಮ್ಮ ಮೈ ಬೆಂಗಳೂರಲ್ಲಿರುವಂಥದ್ದು ಹಳೆ ಮೈಸೂರಿನ ಅನೇಕ ಕಾಲೇಜ್ಗಳನ್ನು ಮಹಾರಾಣಿ ಕ್ಲಸ್ಟರ್ ಆಗಿ ಮಾಡಿರುವಂಥದ್ದು ವಿಶ್ವವಿದ್ಯಾನಿಲಯ ಇರ್ಬೋದು. ಮತ್ತೆ ಇವತ್ತು ನಾವು ಎಲ್ಲ ಸೇರಿರೋ ಕಾರಣ ನಮ್ಮ ಕೊಡಗಿನ ವಿಶ್ವವಿದ್ಯಾನಿಲಯ ಎಲ್ಲಾನು ಸಹ ಮುಚ್ಚಲಿಕ್ಕೆ ಅವರು ಮುಂದುವರಿತಾ ಒಂದು ನಿರ್ಣಯವನ್ನು ತಗೊಂಡಿದ್ದಾರೆ. ಇದರ ವಿರುದ್ಧವಾಗಿ ಒಂದು ಬೃಹತ್ ಹೋರಾಟವನ್ನು ಮಾಡಿ ವಿದ್ಯಾರ್ಥಿಗಳೇ ಇದನ್ನೊಂದು ಸಂಘಟಿಸುವುದು ನಿಜವಾಗ್ಲೂ ನಮ್ಗೆಲ್ಲರಿಗೂ ಸಂತೋಷದ ವಿಷಯ. ನೀವು ಕೊಟ್ಟಿರ್ತಕ್ಕಂಥದ್ದು ಬೇಡಿಕೆ ಏನಿದೆ, ಆರ್ಥಿಕವಾಗಿ ದಿವಾಳಿ ಆಗಿರುವಂಥದ್ದು ರಾಜ್ಯ ಸರ್ಕಾರ ಕೊಡಗು ವಿಶ್ವವಿದ್ಯಾನಿಲಯ ಮುಚ್ಚಲು ಸಚಿವ ಸಂಪುಟ ತೀರ್ಮಾನಕ್ಕೆ ನಮ್ಗೆ ಏನು ಆ, ಖಂಡನೆಯನ್ನು ನಮ್ಗೆ ನಮ್ಗೆ ಅರ್ಪಿಸಿದ್ದೀರಾ, ಇದೇನು ವಿಷಯವನ್ನು, ಈ ಪತ್ರವನ್ನು ನಾವು ಅದನ್ನ ಏನು ಮುಖ್ಯಮಂತ್ರಿಗೆ ಮುಟ್ಟಿಸುವಂಥದ್ದು ಕೆಲಸ ಮಾಡ್ತೀವಿ. ಅದ್ರ ಜೊತೆಗೆ ಏನು ಸಂಸತ್ತಿನಲ್ಲಿ ನಮ್ಗೆ ಏನು ಅವಕಾಶಗಳಿದಾವೆ ಅಲ್ಲೂ ಕೂಡ ಈ ಸಮಸ್ಯೆಯನ್ನು ಮಂಡಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು. ನಿಮ್ಮ ಹೋರಾಟ ನಿರಂತರವಾಗ್ಲಿ, ಈ ನಿರ್ಣಯವನ್ನು ಅದು ಹಿನ್ನಡೆ ಆಗ್ಲಿ ಮತ್ತು ಮುಂದೆ ಇದು ಒಂದು ಸಕಾರಾತ್ಮಕವಾದ ಒಂದು ನಿರ್ಣಯವನ್ನು ತಗೊಳ್ಳಿ. ವಿಶ್ವವಿದ್ಯಾನಿಲಯ ಅವರು ಮುಚ್ಚಲ್ಲ ಅಂತ ಒಂದು ನಿರ್ಣಯಕ್ಕೆ ಬರೋವರೆಗೂ ನಿಮ್ಮ ಹೋರಾಟ ನಿರಂತರವಾಗಿ ನಡೀಲಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಮತ್ತೊಮ್ಮೆ ನಮ್ ಜ- ನಮ್ ಜೊತೆಗೆ ಈ ಏನು ನಿಮ್ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತದ್ದು ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ನಮ್ಮ ಏನು ಅಪ್ಪಚ್ಚು ರಂಜನ್ ಅವರಿದ್ದಾರೆ ಇಲ್ಲಿ, ನಮ್ಮ ಮಾಜಿ ಶಾಸಕರು ಬೋಪಯ್ಯನು ಸಹ ಒಂದು ಕೊಡಗುವಿನ ಏನು ಕಸ್ತೂರಿ ರಂಗನ್ ರಿಪೋರ್ಟ್ ಏನು ಕೊನ- ಕೊಡ- ಕೊಡಗಿನ ನಿವಾಸಿಗೆ ಅದು ಹಿನ್ನಡೆ ಆಗತ್ತೆ ಒಂದು ಸಂದರ್ಭದಲ್ಲಿ ಅವರು ಅವ್ರದೇ ಸರ್ಕಾರ ಇರೋ ಸಮಯದಲ್ಲಿ ಅವರು ಆ ಸರ್ಕಾರದ ವಿರುದ್ಧವಾಗೇನೆ ಅವರು ಒಂದು ಹೋರಾಟವನ್ನು ಮಾಡಿದ್ರು. ಅದು ನಮ್ಮೆಲ್ಲರಿಗೂ ಮಾದರಿ. ಅದ್ ಅದೇ ರೀತಿ ನಮ್ಮ ಇಬ್ರು ಶಾಸಕರು ಇದ್ದಾರೆ ಇಲ್ಲಿ, ಅವರು ಸಹ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿದೆ. ಯಾತಕ್ಕಂದ್ರೆ ಇದೇನು ರಾಜಕೀಯವಾಗಿ ನಾವು ಮಾಡ್ತಾ ಇರುವಂತದ್ದು ಒಂದು ಹೋರಾಟ ಅಲ್ಲ, ವಿದ್ಯಾಭ್ಯಾಸ ಕ್ಷೇತ್ರ, ವಿಶ್ವವಿದ್ಯಾನಿಲಯ ಉಳಿಸ್ಲಿಕ್ಕೆ ಮಾಡ್ತಾ ಇರುವಂತದ್ದು. ಅವರಿಬ್ರು ಸಹ ಅವ್ರಿಗಿರುವಂತದ್ದು ಆಯ್ಕೆ ಆಗಿರುವಂತದ್ದು ಕೊಡಗಿನಲ್ಲಿ, ಕೊಡಗು ಪರವಾಗಿ ಅವ್ರು ನಿಂತ್ಕೋಬೇಕಾಗಿದೆ. ನಮ್ಮ ಪಕ್ಷ, ನಮ್ಮ ಏನು ಎ ಬಿ ವಿ ಪಿ ಇರ್ಬೋದು, ಎಲ್ಲರೂ ಪ್ರಥಮವಾಗಿ ನಾವು ಹುಟ್ಟಿರುವ ಭೂಮಿ, ನಾವು ಅನ್ನ ತಿಂತಾ ಇರುವಂತದ್ದು ಯಾವ ಭೂಮಿ ಇದೆ ಅದೇ ಪ್ರಥಮ ನಮ್ಗೆ, ಅದು ನಮ್ಮ ಕೊಡಗು. ಅದರ ಪರವಾಗಿ ಈ ಇಬ್ಬರು ಶಾಸಕರು ನಿಲ್ಕೋ ನಿಂತು ಅವರ ವಿಧಾನಸಭೆಯಲ್ಲೂ ಕೂಡ ಯಾವ ರೀತಿ ನಮ್ಮ ಮಾಜಿ ಶಾಸಕರು ಆ ಸಂದರ್ಭದಲ್ಲಿ ಆ, ನಮ್ಮ ಅವ್ರದ್ದೇ ಸರ್ಕಾರ ಇದ್ರು ಸಹ ಒಂದು ಕೊಡಗು ಪರವಾಗಿ ನಿಂತಿದ್ರು, ಅವರು ಕೂಡ ಇಂಥ ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಅವರಲ್ಲೂ ವಿನಂತಿ ಮಾಡ್ತಾ ಇಲ್ಲಿ ಉಪಸ್ಥಿತರಿರೋರು ಎಲ್ಲರಿಗೂ ಸಹ ನನ್ನ ಕೃತಜ್ಞತೆಗಳು. ಅತ್ಯದ್ಭುತವಾದ ಒಂದು ಆಂದೋಲನವನ್ನು ನಡೆಸಿದ್ದೀರಾ, ಇದು ಯಶಸ್ವಿ ಆಗೇ ಆಗತ್ತೆ ಅಂತ ನಾನು ನಿಮ್ಮಲ್ಲಿ ಎಲ್ಲರಿಗೂ ಹೇಳ್ತಾ, ನಿಮ್ಮ ಏನು ಉತ್ಸಾಹ ನಮ್ಮಲ್ಲೂ ಸಹ ಒಂದು ರೀತಿಯ ಉತ್ತೇಜನ ಸ್ಫೂರ್ತಿ ಆಗಿದೆ ನಮಗೂ ಕೂಡ. ನಿಮ್ಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಎ ಬಿ ವಿ ಪಿ.